ದೇಶದಲ್ಲಿ ಇಂಧನ ದರ ಏರಿಕೆಯಾಗ್ತಿದೆ. ಕಷ್ಟಕರ ಪರಿಸ್ಥಿತಿ ತಲುಪಿದ್ದು ಜನರ ಜೀವನ ನಿರ್ವಹಣೆ ದುಸ್ತರವಾಗಿದೆ. ಈ ಹಿನ್ನೆಲೆಯಲ್ಲಿ ಯಲ್ಲಾಪುರದ ಕೃಷಿಕರೊಬ್ಬರು ತಳ್ಳುವ ಗಾಡಿಯಲ್ಲಿ ಬೀಜದ ಭತ್ತದ ಮೂಟೆಗಳನ್ನು ಎಳೆದೊಯ್ಯುವ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ವಿಭಿನ್ನ ರೀತಿಯಲ್ಲಿ ಏಕಾಂಗಿಯಾಗಿ ಪ್ರತಿಭಟಿಸಿದ್ದಾರೆ.
ಯಲ್ಲಾಪುರ ಪಟ್ಟಣದ ಸಬ್ಗೇರಿ ಜಡ್ಡಿ ನಿವಾಸಿ ಕೃಷಿಕ ಗಜಾನನ್ ಭಟ್ ವಿಭಿನ್ನ ರೀತಿಯಲ್ಲಿ ಏಕಾಂಗಿಯಾಗಿ ಶುಕ್ರವಾರ ಪ್ರತಿಭಟಿಸಿದ್ದಾರೆ. ತಮ್ಮ ಗದ್ದೆ ಬಿತ್ತನೆಗಾಗಿ ಬೀಜ ತರಲು ಬಾಳಗಿ ಮಿಲ್ಗೆ ಹೋಗಿದ್ದ ಗಜಾನನ್ ಭಟ್ ಭತ್ತ ಖರೀದಿಸಿ ಮನೆಗೆ ಕೊಂಡೊಯ್ಯಲು ಆಟೋ ರಿಕ್ಷಾ ಕೇಳಿದರೆ ಆತ ಹೆಚ್ಚಿನ ದರ ಹೇಳಿದ್ದಾನೆ ಮತ್ತು ದರ ಹೆಚ್ಚಿಸಲು ಇಂಧನ ದರ ಹೆಚ್ಚಾಗಿರುವುದನ್ನೇ ಕಾರಣ ನೀಡಿದ್ದಾನೆ. ತಕ್ಷಣ ಮನನೊಂದ ಕೃಷಿಕ ಗಜಾನನ್ ಭಟ್ ಇಂಧನ ದರ ಏರಿಕೆಯ ವಿರುದ್ಧ ಪ್ರತಿಭಟಿಸುವ ಪದಗಳಿರುವ ಬ್ಯಾನರ್ ಒಂದನ್ನ ಸಿದ್ಧ ಮಾಡಿ ಅದನ್ನೇ ಅಂಗಿಯಾಗಿ ಮಾಡಿಕೊಂಡು ತಳ್ಳುವ ಗಾಡಿಯಲ್ಲಿ ಭತ್ತದ ಮೂಟೆ ಇಟ್ಟು ಪಟ್ಟಣದಲ್ಲಿ ಹಾದು ಹೋಗಿರುವ ಬಳ್ಳಾರಿ ಕಾರವಾರ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಎಳೆದುಕೊಂಡು ಸಾಗಿದ್ದಾರೆ. ದೇಶಕ್ಕೆ ಅನ್ನ ನೀಡುವ ರೈತನಾದ ನನ್ನ ಕೃಷಿ ಚಟುವಟಿಕೆಯೇ ದುಬಾರಿಯಾದರೆ ದೇಶಕ್ಕೆ ಅನ್ನ ನೀಡುವುದಾದರೂ ಹೇಗೆ? ಅಂದು ತೈಲ ಬೆಲೆ ಏರಿಕೆಯ ವಿರುದ್ಧ ಪ್ರತಿಭಟಿಸಿದ ಬಿಜೆಪಿ ಮಂದಿ ಈಗೆಲ್ಲಿ ಹೋಗಿದ್ದಾರೆ? ಅವರಲ್ಲೂ ಕೃಷಿಕರಿರಬೇಕಲ್ಲ, ಅವರಿಗೂ ದರ ಏರಿಕೆ ಬಿಸಿ ತಟ್ಟಿರಬೇಕಲ್ಲ. ಆದರೆ ಅವರೆಲ್ಲ ಈಗೇಕೆ ಪ್ರತಿಭಟಿಸುತ್ತಿಲ್ಲ? ಸರ್ಕಾರ ತಮ್ಮದೆಂಬ ಅಂಧಾಭಿಮಾನವಿರಬೇಕು, ಆದರೆ ದೇಶದ ಜನತೆ ಕ್ಷಮಿಸುವುದಿಲ್ಲ ಎಂದು ತನ್ನ ನೋವಿನ ನುಡಿಯನ್ನ ಹೊರಹಾಕಿದರು.
ಬೀಜದ ಭತ್ತ ಬೇಕಾಗಿತ್ತು. ಬಾಳಗಿ ಮಿಲ್ಲಿಗೆ ಹೋಗಿ ಬೀಜದ ಭತ್ತ ತಗೊಂಬಂದೆ. ರಿಕ್ಷಾದವ್ರಿಗೆ ಕೇಳಿದೆ, ಪೆಟ್ರೋಲ್ ಡೀಸೆಲ್ ರೇಟ್ ಹೆಚ್ಚಾಗಿದೆ, ರೇಟ್ ಭಾಳ ಆಗ್ತದೆ ಅಂದ್ರು. ಹಾಗಾಗಿ ನನ್ನ ಹತ್ರ ಇರುವ ವ್ಯವಸ್ಥೆಯಲ್ಲೇ ನಾನು ಬೀಜದ ಭತ್ತವನ್ನು ತುಂಬಿಕೊಂಡು ಬಂದಿದ್ದೇನೆ. ಈ ಬಗ್ಗೆ ಸರ್ಕಾರಗಳು ಹೆಚ್ಚಿನ ಗಮನ ಹರಿಸಿ ರೈತರಿಗೆ ಹೆಚ್ಚಿನ ನೆರವು ಕೊಡಬೇಕಾಗಿ, ಪೆಟ್ರೋಲ್ ಡೀಸೆಲ್ ಇಂಧನ ಬೆಲೆಯನ್ನು ಕಮ್ಮಿ ಮಾಡಬೇಕಾಗಿ ವಿನಂತಿಸುತ್ತೇನೆ. ಕಳೆದ ಗೌರ್ಮೆಂಟ್ 70 ರೂಪಾಯಿ ಲೀಟರ್ಗೆ ಪೆಟ್ರೋಲ್ ಡೀಸೆಲ್ ಕೊಡ್ತಿತ್ತು. ಆದ್ರೆ ಈಗಿನ ಗೌರ್ಮೆಂಟ್ ಹಾಗೇನು ಬಿಜೆಪಿ ಅವರು ಬಹಳ ಸ್ಟ್ರೈಕ್ ಮಾಡಿದ್ರು. ಅದು ಈಗ ಯಾಕೆ ಅವ್ರು ಸ್ಟ್ರೈಕ್ ಮಾಡ್ತಾ ಇಲ್ಲ ಅನುಮಾನ ಮೂಡ್ತಾ ಇದೆ ನನಗೆ. ತಮ್ಮದೇ ಗೌರ್ಮೆಂಟ್ ಇದ್ರು ಕೃಷಿಕರ ಕಷ್ಟ, ಜನರ ಕಷ್ಟ ಅರ್ಥ ಒಂದು ಬೇಸರದ ಸಂಗತಿ.